Hi friends, Racchuss vlogಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಂಗಳೂರು ಸ್ಟೈಲ್ ಅಂಜಲ್ ಪುಳಿಮುಂಚಿ ಹೇಗೆ ಮಾಡೋದಂತ ತೋರಿಸ್ತೀನಿ. ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಆ್ಯಂಡ್ ಸಪೋರ್ಟ್ ಮಾಡಿ. ಮೊದಲಿಗೆ ಪುಳಿಮುಂಚಿ ಮಾಡೋದಕ್ಕೆ ಮಸಾಲೆ ರೆಡಿ ಮಾಡೋಣ. ಫಸ್ಟಿಗೆ ಕೆಂಪು ಮೆಣಸನ್ನು ಒಂದು 10-12 ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಕಡಿಮೆ ಉರಿಯಲ್ಲಿ ಫ್ರೈ ಮಾಡಬೇಕು. ಈಗ ಇದು ಫ್ರೈ ಆಯಿತು. ಇದನ್ನು ನಾನೀಗ ಪ್ಲೇಟಿಗೆ ಹಾಕ್ಕೊಂಡಿದ್ದೇನೆ. ಈಗ ನೆಕ್ಸ್ಟ್ ನಾವು ಕೊತ್ತಂಬರಿ ಬೀಜ, ಸಾಸಿವೆ, ಮೆಂತೆ ಮತ್ತು ಜೀರಿಗೆಯನ್ನು ಒಟ್ಟಾಗಿ ಒಂದು ಕಡಿಮೆ ಉರಿಯಲ್ಲಿ ಫ್ರೈಯನ್ನು ಮಾಡ್ಕೊಳ್ತಾ ಇದ್ದೇನೆ. ಇದು ಚೆನ್ನಾಗಿ ಒಂದು ಕಡಿಮೆ ಉರಿಯಲ್ಲಿ ಫ್ರೈ ಮಾಡಬೇಕು. ಈಗ ಇದು ಇಷ್ಟು ಫ್ರೈ ಮಾಡಿ ಇಟ್ಟಿದ್ದೇನೆ. ಈಗ ನಮಗೆ ಕಾಳು ಮೆಣಸು ಬೇಕು. ಇದನ್ನು ಕಾಳು ಮೆಣಸನ್ನು ನಾನು ಫ್ರೈ ಮಾಡ್ತಿದ್ದೇನೆ. ಇದು ಹಾಕೋದ್ರಿಂದ ಸ್ವಲ್ಪ ರುಚಿ ಜಾಸ್ತಿ ಬರ್ತದೆ, ಆದ್ದರಿಂದ ಇದನ್ನು ಸಹ ಹಾಕ್ತಾ ಇದ್ದೇನೆ. ನೆಕ್ಸ್ಟ್ ಈಗ ನಾವು ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಶುಂಠಿಯನ್ನು ಫ್ರೈ ಮಾಡಬೇಕು. ಮಸಾಲೆಯನ್ನು ಮಾಡುವಾಗ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾರೆ. ಹಾಗೆಯೇ ನಾನು ಇದನ್ನು ಫ್ರೈ ಮಾಡಿ ಹಾಕ್ತಾ ಇದ್ದೇನೆ. ಮತ್ತು ಈರುಳ್ಳಿಯನ್ನು ಸಹ ಹಾಕ್ತಾ ಇದ್ದೇನೆ. ಇದು ಆಪ್ಷನಲ್, ಹಾಕೋದ್ರಿಂದ ಸ್ವಲ್ಪ ರುಚಿ ಜಾಸ್ತಿ ಬರ್ತದೆ ಅಂತ ಹಾಗೆ ನಾನು ಹಾಕ್ತಾ ಇದ್ದೇನೆ. ಈಗೆಲ್ಲ ನೋಡ್ಬೋದು ಎಷ್ಟು ಯಾವುದನ್ನೆಲ್ಲ ಫ್ರೈ ಮಾಡಿದ್ದೇನೆ. ಕೆಂಪು ಮೆಣಸು, ಕೊತ್ತಂಬರಿ ಬೀಜ, ಸಾಸಿವೆ, ಮೆಂತೆ, ಈರುಳ್ಳಿ, ಶುಂಠಿ ಇದನ್ನೆಲ್ಲ ಫ್ರೈ ಮಾಡಿ ಕಾಳು ಮೆಣಸನ್ನೆಲ್ಲ ಫ್ರೈ ಮಾಡಿಟ್ಟಿದ್ದೇನೆ. ನಂತರ ಅರಿಶಿಣವನ್ನು ತಗೊಂಡಿದ್ದೇನೆ. ಇದು ಮೀನಿನ ಸಾಂಬಾರಿಗೆ ತುಂಬ ಮುಖ್ಯ. ಮತ್ತು ಹುಳಿಯನ್ನು ತಗೊಂಡಿದ್ದೇನೆ, ಅಂದರೆ ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೇನೆ. ಅಂದರೆ ಇದು ಪುಳಿ ಮುಂಚಿ ಅಲ್ವಾ, ಜಾಸ್ತಿ ಪುಳಿ ಬೇಕು, ಅಂದರೆ ಹುಳಿ ಬೇಕು. ನಮ್ಮ ತುಳುವಿನಲ್ಲಿ ಇದಕ್ಕೆ ಪುಳಿ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಹುಳಿ. ಇದನ್ನು ಈಗ ಚೆನ್ನಾಗಿ ರುಬ್ಕೊಳ್ಬೇಕು. ಅಂದರೆ ನಾನು ಇದನ್ನು ಗ್ರೈಂಡರಲ್ಲಿ ಹಾಕ್ತಾ ಇದ್ದೇನೆ, ತುಂಬ ನೈಸಾಗಿ ರುಬ್ಕೊಳ್ತಾ ಇದ್ದೇನೆ. ಈಗ ನೀವು ನೋಡ್ಬೋದು, ಒಂದೊಂದನ್ನೇ ಹಾಕಿ, ಅಂದರೆ ಸ್ವಲ್ಪ ಸ್ವಲ್ಪ ಹಾಕಿ ರುಬ್ತಾ ಇದ್ದೇನೆ. ಈಗ ಪುಳಿ ಮುಂಚಿಯ ಮಸಾಲೆ ರೆಡಿ ಆಯಿತು. ಇದನ್ನು ಈಗ ನಾನು ತೆಗಿತಾ ಇದ್ದೇನೆ. ಒಂದು ಒಂದು ಸಣ್ಣ ಪಾತ್ರೆಗೆ ಹಾಕ್ಕೊಂಡಿದ್ದೇನೆ. ಇದನ್ನು ಸ್ವಲ್ಪ ಮಸಾಲೆ ಬೇರೆ ನೀರು ಬೇರೆಯನ್ನಾಗಿ ಮಾಡಿದ್ದೇನೆ, ಅಂದರೆ ನೀರು ಇದಕ್ಕೆ ಬೇಕಾಗ್ತದಂತ ಹೇಳಿ. ಮತ್ತು ಪುಳಿ ಮುಚ್ಚಿ ಮಾಡೋದಕ್ಕೆ ಈಗ ನಾನು ಈರುಳ್ಳಿಯನ್ನು ತಗೊಂಡಿದ್ದೇನೆ. ನೀವು ನೋಡ್ತಿರ್ಬೋದು, ಒಂದು ಈರುಳ್ಳಿಯನ್ನು ತಗೊಂಡಿದ್ದೇನೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಹಾಕಲಿಕ್ಕೆ. ನೆಕ್ಸ್ಟ್ ಒಂದು 5-6 ಕಾಯಿ ಮೆಣಸನ್ನು ತಗೊಂಡಿದ್ದೇನೆ. ಇದನ್ನೀಗ ನಾವು ಕಟ್ ಮಾಡೋಣ. ಈಗ ನೋಡಿ, ಇದನ್ನೀಗ ಕಟ್ ಮಾಡಿದ್ದೇನೆ ನಾನು. ಅಂದರೆ ಈರುಳ್ಳಿ, ಕಾಯಿ ಮೆಣಸು ಮತ್ತು ಲಾಸ್ಟಿಗೆ ಹಾಕಲಿಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿದ್ದೇನೆ. ಈಗ ನಾನು ಒಂದು ಗ್ಯಾಸ್ನ ಮೇಲೆ ಒಂದು ಪಾತ್ರೆಯನ್ನು ಇಟ್ಟಿದ್ದೇನೆ, ಅಂದರೆ ಪುಳಿಮುಂಚಿ ಮಾಡೋದಕ್ಕೆ. ಈಗ ಕರಿಬೇವನ್ನು ಹಾಕ್ತಾ ಇದ್ದೇನೆ. ನಂತರ ಇದಕ್ಕೆ ನಾನು ಮಾಡ್ಕೊಂಡಿರುವಂಥ, ರುಬ್ಕೊಂಡಿರುವಂಥ ಮಸಾಲೆಯನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ಡೈರೆಕ್ಟಾಗಿ ಮಸಾಲೆಯನ್ನು ಹಾಕಬೇಕು. ನೆಕ್ಸ್ಟ್ ಕಟ್ ಮಾಡಿರುವಂತಹ ಕಾಯಿ ಮೆಣಸನ್ನು ಹಾಕ್ತಾ ಇದ್ದೇನೆ. ನೆಕ್ಸ್ಟ್ ಇದಕ್ಕೆ ನಾನು ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ನೋಡಿ, ಮಸಾಲೆ ಕುದೀತಾ ಬಂತು. ಇನ್ನು ನಾವು ಇದಕ್ಕೆ ಅಂಜಲ್ ಮೀನನ್ನು ಸೇರಿಸ್ತಾ ಇದ್ದೇನೆ. ಇದನ್ನು ನಾನು ಚಕ್ರ ಚಕ್ರವಾಗಿ ಕಟ್ ಮಾಡಿ ಇಟ್ಟಿದ್ದೇನೆ. ಹೀಗೆ ಕಟ್ ಮಾಡೋದ್ರಿಂದ ಒಂದು ರೀತಿಯ ರುಚಿ ಬರ್ತದೆ. ಉದ್ದವಾಗಿ ನಾನು ಕಟ್ ಮಾಡ್ತಾ ಇಲ್ಲ. ಈಗ ನಾನು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಈಗ ನೀವು ನೋಡ್ತಿರ್ಬೋದು, ನಾನು ಜಾಸ್ತಿ ಸಾಂಬಾರನ್ನು ಇಟ್ಟಿದ್ದೇನೆ. ಯಾಕಂದರೆ ಇದನ್ನು ನಾನು ಇದಕ್ಕೆ ಅಂತಲೇ ನಾನು ಗಟ್ಟಿ, ಅಂದರೆ ಬಾಳೆ ಎಲೆ ಕಡುಬನ್ನು ಮಾಡಿದ್ದೇನೆ, ಬಾರದ ಎಲೆದ ಗಟ್ಟಿ. ಅದರ ಜೊತೆ ತಿನ್ನಲಿಕ್ಕೆ, ಅಂದರೆ ಅದಕ್ಕೆ ಜಾಸ್ತಿ ಹೆಚ್ಚಾಗಿ ಸಾಂಬಾರು ಬೇಕಾಗ್ತದೆ. ಅದಕ್ಕೋಸ್ಕರ ನಾನು ಪುಳಿ ಮುಂಚಿಯನ್ನು ಸ್ವಲ್ಪ ಸಾಂಬಾರು, ಅಂದರೆ ನೀರು ಜಾಸ್ತಿ ಹಾಕಿ ಮಾಡಿದ್ದೇನೆ. ಓಕೆ, ಈಗ ನಮ್ಮದು ಪುಳಿ ಮುಂಚಿ ರೆಡಿ ಆಯಿತು, ಅಂಜಲ್ ಪುಳಿ ಮುಂಚಿ. ಈಗ ನೋಡಿ, ನಾನು ಈ ಗಟ್ಟಿ ಜೊತೆ, ಅಂದರೆ ಬಾಳೆ ಎಲೆ ಕಡುಬು ಜೊತೆ ಇದನ್ನು ತಿಂತಾ ಇದ್ದೇನೆ. ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಈ ನನ್ನ Racchuss vlogನಲ್ಲಿ ಅಪ್ಲೋಡ್ ചെയ്യുന്ന പുതിയ പുതിയ വീഡിയോകൾക്കായി നമ്മുടെ ಚಾನಲ್ ಸಬ್ಸ್ಕ್ರೈಬ್ ചെയ്യുക ಆ್ಯಂಡ್ ಸಪೋರ್ಟ್ ചെയ്യുക.